ಅಚ್ಚರ್ ಮಾತ್ರ ನಿನಗೆ ಕಾಣಿಸುತ್ತೆ, ಮನೆ ಕೆಲಸ ಏನು ಕಾಣಲ್ಲ ನಿನ್ಗೆ. ಮನೆ ಕೆಲ್ಸದವ್ಳು ಮಾಡ್ಕೊಬಿಡು. ನಾನು ಯಾವಾಗ್ಲೂ ಇರೋದ್ ಯಾಕೆ ಇರೋದ್ ಯಾಕೆ?
ಏಯ್ ಅಲ್ಲ ಅಲ್ಲ, ನಿನ್ನಂಗೆ ಯಾರು ಬುದ್ಧಿ ಕಲ್ತ್ಬಿಟ್ಟಾರು ಅದೇನ್ ಹೋಗ್ ಕೆಲಸ ಮಾಡೋಗೋ. ಅಪ್ಪ ಯಪ್ಪ.
ಉರ್ಸ್ಬೇಡ, ಮುಚ್ಕೊಂಡ್ ಹೋಗ್ಬಿಡು. ಟೈಮಲ್ಲಿ ತಮಾಷೆ ಮಾಡೋ ಅವಶ್ಯಕತೆ ಆಯ್ತಾ? ಯಪ್ಪ, ನಮ್ಮ ಮನೇಲಿ ಹೇಳೋರ್ ಕೇಳೋರ್ ಯಾರು ಇಲ್ಲ ಅನ್ಸುತ್ತೆ. ಒಬ್ಳೆ ನಾನು ಈ ಮನೇಲಿ ದುಡ್ಡು ದುಡ್ಡು ಸಾಕಾಗ್ಬೇಕು. ಮಲಗಿ ಚಾಪೆ ಎತ್ತಾಕಲ್ಲ, ರಬ್ ಮಾಡ್ಸಕಲ್ಲ, ಬರ್ತಾರೆ ಕೂತ್ಕೋತಾರೆ ಒಯ್ತಾರೆ. ಯಾವಾಗ್ಲೂ ನಾನೇ ಮಾಡ್ಬೇಕು. ಒಳ್ಳೆ ಹೂ ಮಕ ಹೊಸ ಟವಲ್ನಾರು ಎತ್ ಮಡಗ್ತಾರ, ಅಲ್ಲಲ್ಲೇ ಬಿದ್ದಿರುತ್ತೆ. ಇದನ್ನು ನಾನೇ ಎತ್ ಮಡಗ್ಬೇಕು. ಏನಾರ ಒಂದ್ ಎತ್ ಮಡಗ್ಲಿಲ್ಲ ಅಂದ್ರೆ ಸಾಕು, ಚೆನ್ನಾಗಿಲ್ಲ ಒಗ್ಯಕ್ ಹಾಕೊಂತಾರೆ. ಏ ಥೂ, ಎಂತ ಜನಗಳು.
ಅಶೋ, ಯಾಕೆ ಹಂಗ ಅರ್ಥ ಇದೀನಿ?
ಹ್ಮ್
ನೀನ್ ಅರ್ಥ ಕೆಳಗಡೆ ಮನೆಗಿಂತ ಕೇಳಿಸ್ತೈತಿಲ್ಲ, ಏನೈತೆ?
ನಾನ್ ಅಚ್ಚರ್ ಮಾತ್ರ ನಿನಗ್ ಕಾಣಿಸುತ್ತೆ, ಮನೆ ಕೆಲ್ಸ ಏನು ಕಾಣಲ್ಲ ನಿಮ್ಗೆ. ಬಂದಿರೋದ್ ಏಳು ಗಂಟೆ ಆಗೈತೆ, ಮನೆ ಕೆಲ್ಸ ಮಾಡ್ಕೊಡೋಣ, ಹೆಲ್ಪ್ ಮಾಡ್ಕೊಡೋಣ, ಏನು ಇಲ್ಲ. ಪಾಪನೊಂದ್ ಐದ್ ನಿಮಿಷ ನೋಡ್ಕೊಂಡ್ರು ನೋಡ್ಕೊಳಲ್ಲ. ನಾನ್ ಏನಪ್ಪ ಮಾಡ್ಲಿ?
ಅಲ್ಲ ಕಲೆ, ನೀನ್ ಇರೋದ್ಯಾಕ್ಲೆ ಮನೆ ಕೆಲಸ ಮಾಡ್ಕೊಂಡ್ ಪಾಪು ನೋಡ್ಕೊಳಕ್ಕಾಗಲ್ಲ ನಿನ್ ಕೈಲಿ?
ಹ್ಞೂ, ಮನೆ ಕೆಲ್ಸದವ್ಳು ಮಾಡ್ಕೊಬಿಡು. ನಾನು ಯಾವಾಗ್ಲೂ ಇರೋದ್ ಯಾಕೆ ಇರೋದ್ ಯಾಕೆ?
ಏಯ್ ಅಲ್ಲ ಅಲ್ಲ, ನಾನ್ ದುಡ್ಕೊ ಬರ್ತೀನಿ ಹೊರಗಡೆ ಹೋಗಿ. ಆಗ ನಾನು ಹೇಳ್ತೀನಿ ನಿಂಗೆ ಹೊರಗಡೆ ಹೋಗಿ ಕೆಲಸ ಮಾಡುವಂತ. ಮನೇಲಿ ಇರೋದು ಏನೇನಪ್ಪ, ಒಂದ್ ಚಿಕ್ಕ ರೂಮು, ಒಂದ್ ಹಾಲು, ಅಡ್ಗೆ ಮನೆ, ನಿಂಗೆ ಇಷ್ಟು ತೊಳೆದಿ ಗುಡ್ಸೋದಕ್ಕೆ ಕ್ಲೀನ್ ಮಾಡೋದಕ್ಕೆ ನಿಂಗೆ ಸಾಕ್ ಸಾಕಾಗ್ಬಿಡುತ್ತಾ?
ಅದೇ ಕೆಲ್ಸ ಮಾಡು ಮನೇಲಿ. ನೀನ್ ಅಷ್ಟೆಲ್ಲ ಮಾಡೋದು ಒಂದೇ, ನಮ್ ಲಡ್ಡು ನೋಡ್ಕೊಳ್ಳೋದು ಒಂದೇ. ಐದ್ ಐದ್ ನಿಮಿಷ
ಏನ್ ಐದ್ ನಿಮಿಷ ದೊಡ್ಡ ನೋಡ್ಕೊರೋದು?
ನೋಡ್ಕೊ ಲಡ್ಡು, ಒಂದ್ ಐದ್ ನಿಮಿಷ ಗೊತ್ತಾಗುತ್ತೆ.
ಏನ್ ಅವ್ನ್ ಪಾಡ್ಗೆ ಅವ್ನ್ ಆಟ ಆಡ್ತಾ ಇರ್ತಾನೆ, ನಾನು ನೋಡ್ಕೊಲ್ದೆ ನೀನೇನು ಇದ್ ಮಾಡ್ತೀನ ಅವ್ನ್?
ನೀನ್ ಏನು ನೋಡ್ಕೊಳಲ್ಲ, ಸುಮ್ನೆ ಅತ್ಯಾಗಬೇಡ. ಕೆಲ್ಸ ಮಾಡ್ಕೊಡೋದು ಮಾಡ್ಕೊಳಲ್ಲ ನೀನು, ಹೋಗ್ ಸುಮ್ನೆ.
ಏಯ್, ನಿನ್ನಂಗೆ ಯಾರು ಬುದ್ಧಿ ಕಲ್ತ್ಬಿಟ್ಟಾರು ಅದೇನ್ ಹೋಗ್ ಕೆಲಸ ಮಾಡೋಗೋ.
ಹ್ಮ್ ಇಲ್ಲ, ನಿಂತರ ಯಾರು ಇದ್ಬಿಡ್ತಾರೆ ಗಂಡದು.
ಸುಮ್ನೆ ಯಾವ ಯಾವಾಗ್ಲೂ ಜಗಳ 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 ಆಡ್ಕೊಂಡೆ ನಿಂತಿರ್ತೀಯಲ್ಲ ಜೀವನ ಪೂರ್ತಿ ನೀನು.
ಏ ಹೋಗೋ ಸುಮ್ನೆ, ಬೈಸ್ಕೊಬೇಡ ನನ್ನ ಹತ್ರ.
ಗ್ಯಾಪ್ ಗ್ಯಾಪ್ ಎಲ್ಲ ಗಡ್ಸ್ಕಿಡ್ತಾನೆ ಹೋಗ್ ಸುಮ್ನೆ. ಬಂದೆ ಕೆಲಸದಿಂದ ಬಂದಾಗೂ ನೆಮ್ಮದಿ ಕೊಡಲ್ವಲ್ಲೇ, ಸುಮ್ನೆ ಏನಾರ ಒಂದ್ ಜಗಳ ತೆಗಿತಾ ಇರ್ತೀಯಲ್ಲೇ.
ನೀನ್ ಏನ್ ನೆಮ್ಮದಿ ಕಿತ್ಕೊಂಡ್ಬಿಟ್ಟಿದ್ದನಾ? ಹೋಗ್ ಸುಮ್ನೆ.
ಇನ್ನೇನ್ ಮತ್ತೆ ಬಂದ್ ಬಂದಿಡ್ಕೆ ಅವ ನಾನ್ ಅಲ್ಲಿಂದ ಬರ್ಬೇಕಾದ್ರೆ ನಿನ್ ಸೌಂಡು.
ಸೌಂಡ್ ಇರ್ಲಿ ನಡಿ ಆಯ್ತು. ಯಾರಿಗೂ ಕೇಳಿಸ್ತಾರ, ನೀನ್ ಒಬ್ಬನು ಕೇಳಿಸ್ಬಿಡುತ್ತೆ.
ಯಪ್ಪ ಯಪ್ಪ, ಅದೇನೋ ಏನಾರ ಮಾಡಿದ್ರೆ ತಂದ್ಕೊಡು. ಐಶೋ, ಯಾಕೆ ಸಣ್ಣ ಪುಟ್ಟ ಜಗಳಕ್ಕೆಲ್ಲ ಹಿಂಗ್ ಮುನ್ಸ ಕೂತಿದಿ?
ಏನೋ
ಸ್ವಲ್ಪ ಊಟ ಕೊಡು ಅನ್ನಲ್ಲೇ.
ನಿನ್ಗಿದು ಸಣ್ಣ ಪುಟ್ಟ ಜಗಳನೇ ಇರ್ಬೋದು ಮಧು, ಆದ್ರೆ ನನಗಲ್ಲ, ನಾ ನನಗಿದು ದೊಡ್ಡ ಜಗಳನೇ.
ಅದಕ್ಕೆ ಇವಾಗ ಏನ್ ಮಾಡ್ಬೇಕು ಅಂತ ಹಿಂಗೆ ಜಗಳ ಆಡ್ಕೊಂಡ್ ಮನೇಲಿ ಕುತ್ಕೋ ಅಂತನಾ?
ಹಂಗಲ್ಲ ಮಧು, ನೀನ್ ಚಿಕ್ಕ ಪುಟ್ಟ ವಿಚಾರಕ್ಕೆ ಎಷ್ಟು ಜಗಳ ಮಾಡ್ತೀನಿ. ನಾನು ಬೆಳಗ್ಗೆಯಿಂದ ಎಷ್ಟು ಕೆಲಸ ಮಾಡಿರ್ತೀನಿ ಗೊತ್ತಾ? ಮನೆ ಕೆಲಸ ಮಾಡಿ ಲಡ್ಡು ನೋಡ್ಕೊಳ್ಳೋಷ್ಟೊತ್ತಿಗೆ ನೀನ್ ಸಂಜೆ ಒಂದ್ ಹತ್ತು ನಿಮಿಷ ರೆಸ್ಟ್ ಮಾಡೋಷ್ಟೊತ್ತಿಗೆ ನೀನ್ ಬಂದಿರ್ತೀಯ. ನೀನ್ ಅದನ್ನೇ ನೋಡಿ ನೀನ್ ಯಾವಾಗ್ಲೂ ಮಲಗಿರ್ತೀಯ, ಏನ್ ಕೆಲ್ಸನೂ ಮಾಡಲ್ಲ ಅಂದಿರ್ತೀಯ. ನಾನ್ ಬೆಳಗ್ಗೆಯಿಂದ ಮಾಡಿರೋ ಕೆಲ್ಸ ನೀನ್ ನೋಡಿರಲ್ಲ, ಅದ್ ಹೆಂಗ್ ಜಡ್ಜ್ ಮಾಡ್ಬಿಡ್ತೀಯ ನೀನ್ ಏನು ಮಾಡಲ್ಲ ಅಂತ? ಎಷ್ಟ್ ಬೇಜಾರಾಗುತ್ತೆ ಗೊತ್ತಾ?
ಜಡ್ಜೆಲ್ಲ ಸುಮ್ನೆ ಬಾಯಿ ಬಂದಂಗ ಅರ್ಚ್ಕತಿಯಲ್ಲ, ನಂಗೆ ಅದಕ್ಕೆ ಬೇಜಾರಾಗೋದು. ನೀನ್ ಏನಾರ ಮಾಡ್ಕೊ ಏನಾರ ಬಿಡು, ಅದೇನಾರ ನಂಗೆ ಕೇಳ್ತೀನ? ಸುಮ್ನೆ ಯಾವಾಗ್ಲೂ ಮನೆ ಒಳಗೆ ಬಂದೇ ಮನೆ ಒಳಗೆ ಬರೋದೇ ತಡ, ಅವಲೇ ಅರ್ಚ್ತಾ ಕೂತಿರ್ತೀಯಲ್ಲ ಏನಾರ ಒಂದು.
ನೀನ್ ಹಂಗ್ ಮಾಡ್ತೀಯ ನನಗೆ, ಏನ್ ಮಾಡ್ತೀಯ ನೀನ್? ಯಾವಾಗ್ಲೂ ಒಂದೇ ಕ್ವಶನ್, ಏನ್ ಮಾಡ್ತೀಯ ಮನೇಲಿ ಅಷ್ಟೇ, ಏನ್ ಬೇರೆ ಏನೂ ಇಲ್ಲ.
ಸರಿ, ಇವಾಗ ಜಗಳ ಆಡ್ಕ ಕುತ್ಕಂದೆ ಊಟಕ್ಕೆ ಏನಾರು ಹಾಕೊಟ್ಟಿಯೋ?
ಊಟಕ್ಕೆ ಹಾಕೊಡ್ತೀನಿ, ಹಾಕೊಡಲ್ಲ ಅಂತ ನಾನು ಹೇಳ್ತಿಲ್ಲ.
ಮತ್ತೆ?
ನೀನ್ ಒಟ್ನಲ್ಲಿ ಬೈಬೇಡ ಅಷ್ಟೇ.
ಸರಿ, ಬೈಯಲ್ಲ, ಹೋಗಿ ಊಟಕ್ಕೆ ತರೋಗು.
ಆಯ್ತು.
ಏನು ಮಾಡಿದ್ದೆ ಅಡ್ಗೆನ?
ಅನ್ನ ಸಾಂಬಾರ್.
ಅಯ್ಯೋ ಕರ್ಮ, ಹೋಗಾಯ್ತು, ಹೋಗಿ ತರೋ.
ಏನಮ್ಮ?
ಏನೇ ಮಾಡಿದ್ದಿ ಅಡ್ಗೆನ?
ಅನ್ನ ಸಾಂಬಾರ್ ಅಂತ ಹೇಳ್ದೆ ತಾನೆ.
ಅಲ್ಲ, ಏನಾರ ಚಿಕನ್ ಏನಾರ ತಂದು ಮಾಡ್ಬೇಕು ತಾನೆ. ಬರೀ ಯಾವಾಗಲೂ ಅನ್ನ ಸಾಂಬಾರು ಅನ್ನ ಸಾಂಬಾರು ಯಾರೇ ತಿಂತಾರೆ?
ಉರ್ಸ್ಬೇಡ, ಮುಚ್ಕೊಂಡು ಹೋಗ್ಬಿಡು.
ಏಕೆ?
ನನ್ಗೆ ಗೊತ್ತು ತಾನೆ ಚಿಕನ್ ಮಟನ್ ತಿನ್ನಲ್ಲ ಮುಟ್ಟಲ್ಲ ಅಂತ. ನನಗೆ ಹೇಳಿದ್ರೆ ಈಗ ಬಂದು ಜಗಳ ಆಡೋ ಟೈಮಲ್ಲಿ ಚಿಕನ್ ಮಟನ್ ಅಂತ.
ಹಾಂ, ನೀನ್ಯಾ? ನಾನು ಸುಮ್ಮ ತಮಾಷೆಗೆ ಕೇಳಿದ್ದು ಕಣ.
ಈ ಟೈಮಲ್ಲಿ ತಮಾಷೆ ಮಾಡೋ ಅವಶ್ಯಕತೆ ಆಯ್ತಾ?
ನಿನ್ನ ಪ್ರಕಾರ ಯಾವಾಗಲೂ ಸೀರಿಯಸ್ ಆಗೇ ಇರುವಂತ.
ಯಪ್ಪಾ, ನಿನ್ಗೆ ಹೇಳಕ್ಕೆ ಆಗಲ್ಲ, ನಾನು ಏನು ಹೇಳಕ್ಕಾಗಲ್ಲ. ಹೋಗ್ ಸುಮ್ಮನೆ ಊಟ ಹಾಕೊಂಬತ್ತೀನಿ, ನುಂಗ್ಬಿಟ್ಟು ಬಿತ್ಕೋ ಹೋಗು.
ಅದಾರ ಒಂದು ಸ್ವಲ್ಪ ಪ್ರೀತಿಯಿಂದ ಏನಾರ ಹೇಳೆ.
ಹೋಗು, ಊಟ ಹಾಕೊಂಬತ್ತೀನಿ, ಮಾಡೋಗು.
ಅಯ್ಯೋ, ನಿನ್ನ ಪ್ರೀತಿ ಜಾಸ್ತಿ ಆಗೋಯ್ತು ಬಿಡವ. ಸಾಂಬಾರೇನು?
ಟೊಮೊಟೊ ಸಾಂಬಾರ್.
ಯಾವಾಗಲೂ ಟೊಮೊಟೊ ಸಾಂಬಾರು ಅನ್ನ, ಟೊಮೊಟೊ ಸಾಂಬಾರು ಅನ್ನ. ನಮ್ಮ ಲಡ್ಡುನೇ ಬೈತಾನೆ. ಲಡ್ಡು, ಏನು ಏನು ತಿಂದೆ ಮಗನೇ ನೀನು?
ಟಮಾಟೊ.
ಏನು ಅವನೇ ಬೈತಾನೆ ನಿನಗೆ, ಯಾವಾಗಲೂ ಒಂದೇ ಅಡುಗೆ ಮಾಡಾಕಿ ಮಾಡಾಕಿ ಸಾಯಿಸ್ತಾಳೆಪ್ಪ ಅಂತ.
ಹೋಗೋ, ಸುಮ್ಮನೆ ಬೈಸ್ಕೊಂಬೇಡ, ಊಟ ಹಾಕೊಂತೀನಿ ಹೋಗು.
ಸರಿ ಆಯ್ತು ಬಿಡವ.
ಏನ್ ಮಧು, ಎಷ್ಟೇ ಜಗಳ ಆಡಿದ್ರು ಬೇಗ ಕಾಂಪ್ರಮೈಸ್ ಆಗ್ಬಿಡ್ತಲ್ಲ, ಯಾಕೆ?
ಇನ್ನೇನು ಮಾಡೋದ, ನೀನು ಕೆಲಸ ಮಾಡಿ ಸುಸ್ತಾಗಿರ್ತೀವಿ, ನಾನು ಹೊರಗಡೆ ಕೆಲಸ ಮಾಡ್ಕೊಂಬಂದು ಸುಸ್ತಾಗಿರ್ತೀನಿ.
ಹ್ಮ್ ಹ್ಮ್
ನಾವು ಎಷ್ಟೇ ಜಗಳ ಆಡಲಿ ಏನೇ ಆಡಲಿ ಅವಾಗ ಅವಾಗ ಕಾಂಪ್ರಮೈಸ್ ಆಗ್ಬಿಟ್ರೆ ಸಾಕು.
ಹ್ಮ್ ಹೆವಿ ಜಗಳ ಆಡ್ದಾಗ
ಹೆವಿ ಜಗಳ ಆಡ್ದಾಗ ಏನು ನಿಂಗೆ ಗೊತ್ತು ನಾನು ಬಿಟ್ಟಿರಲ್ಲ ಅಂತ. ಅರ್ಧ ಗಂಟೆಗೆ ನೀನೇ ಮಾತಾಡ್ಸ್ಕೊ ಬರ್ತೀಯ, ನಾನು ಮಾತಾಡಿಸ್ತೇವ್ರು.
ಅದ್ ಎಷ್ಟೇ ಜಗಳ ಆಡಿದ್ರು ನಾನೇ ಅರ್ಧ ಗಂಟೆ ಮಾತಾಡ್ಸ್ಬೇಕು ಅನ್ಸ್ಬಿಡುತ್ತೆ. ಇದ್ ಯಾಕೆ ಅಂತಾನೆ ಗೊತ್ತಾಗಲ್ಲ.
ಅದಕ್ಕೆ ಕಣವ ಏಳು ವರ್ಷ ಲವ್ ಮಾಡಿ ನಿನ್ನ ಮದುವೆ ಆಗಿರೋದು, ನಿನ್ನ ಅರ್ಥ ಮಾಡ್ಕಂಡು ಏನು ಅಂತ ನಿನ್ನ ಬಗ್ಗೆ ತಿಳ್ಕಂಡು ಮದುವೆ ಆಗಿರೋದು.
ಹ್ಮ್ ಹ್ಮ್ ಇವಳು ಹೆಂಗಿದ್ರು ಬಿಟ್ಟಾಗಲ್ಲ ಮದ್ವೆ ಆದ್ರೆ, ಒಳ್ಳೆ ಪೆಂಗಿ ತರ ಇರ್ತಾಳೆ ಮನೇಲಿ, ಪೆಪ್ಪೆದ್ದಿ ತರ.
ಹಂಗಲ್ಲ ಹಂಗಲ್ಲ ಹಂಗಲ್ಲ, ನಾನೇ ನಿಂಗೆ ಮನೆ ಬಿಟ್ಟು ತಳ್ಳಿದ್ರು ನಿಂಗೆ ಮನೆ ಬಿಟ್ಟು ಆಚೆಗೆ ಹೋಗಲ್ಲ, ಕರೆಕ್ಟ್ ತಾನೆ?
ಹ. ಹಾ, ಹೌದೌದು ನಿಜ.
ಹಂಗೋ ಹಿಂಗೋ ಮಾಡಿ ಲಡ್ಡುವ, ಹಂಗೋ ಹಿಂಗೋ ಮಾಡ್ಕೊಂಡು ಇಲ್ಲೇ ಇರ್ತೀಯ, ನಂಗೆ ಗೊತ್ತು. ಅದಕ್ಕೆ ಸುಮ್ಮನೆ ಜಗಳ ಆಡೋದು, ನಾವೇ ಕಾಂಪ್ರಮೈಸ್ ಆಗ್ಬಿಡೋದು ಅಷ್ಟೇ. ಈಗ ನಮ್ಮ ಮಧ್ಯದಲ್ಲಿ ಯಾರಾರ ಕಾಂಪ್ರ ಈಗ ನಮ್ಮ ಮನೇಲಿ ಯಾರಾರ ಇದ್ದಿದ್ರೆ ಅವ್ರ ಮಧ್ಯದಲ್ಲಿ ಹೋಗ್ಬಿಟ್ಟು ಅವಾಗ ಹೇಳ್ಬೋದಿತ್ತು, ಅಯ್ಯ ನಾ
ಹ್ಮ್ ನೋಡಿ ಹಿಂಗ್ ಮಾಡ್ತಾವನೆ, ನೀನ್ ನೋಡು ಹೆಂಗ್ ಮಾಡ್ತಾವನೆ
ಈಗ ಯಾರಿಲ್ಲ ಅಂದ.
ಹಾಗಂತ
ಈಗ ನಾ ಈಗ ಜಗಳಾಡೋದು ಹೇಳಿದ್ರೆ ನಮ್ಮ ಲಡ್ಡುಗೆ ಹೇಳ್ಬೇಕು, ನಮ್ಮ ಲಡ್ಡು ಏನೋ ತಲೆನೇ ಕೆಡ್ಸ್ಕೊರಲ್ಲ.
ಅವನಿಗೆ ಅರ್ಥನೂ ಆಗಲ್ಲ. ಸೊ ಆಯ್ತಾ,
ಅದಕ್ಕೆ ನಾವು ನಾವೇ ಕಾಂಪ್ರಮೈಸ್ ಮಾಡ್ಕೊಂಡು ನಾವು ನಾವೇ ಸುಮ್ಮನೆ ಆಗ್ಬಿಡ್ಬೇಕು.
ನೀವು ಇದೇ ತರ ಚಿಕ್ಕ ಪುಟ್ಟ ವಿಷಯಕ್ಕೂ ಜಗಳ ಆಡ್ತೀರಾ ಅಂದ್ರೆ ಸೊ ಅವಾಗ ತುಂಬಾ ಲವ್ ಇರುತ್ತೆ. ಜಗಳ ಇರೋ ಕಡೆ ತುಂಬಾ ಜಾಸ್ತಿ ಲವ್ ಇರುತ್ತಂತೆ ಅಲ್ವಾ?
ಲವ್ ಇರೋದೇನೋ ಒಂದ್ ಐದ್ ನಿಮಿಷನೂ ಬಿಟ್ಟಿರಕ್ ಆಗಲ್ಲ ಅನ್ನೋ ಮಟ್ಟ ಲವ್ ಇರ್ತದಲ್ಲ, ಅದು ನಿಜವಾದ ಗಂಡ ಹೆಂಡತಿ ಅಂತ.
ಹಂಗೇನಿಲ್ಲ, ಅತಿ ಆದ್ರೆ ಅಮೃತದ ವಿಷ ಬಿಡುತ್ತೆ.
ನಾವು ಇದು ವಿಡಿಯೋಗೋಸ್ಕರ ಅಲ್ಲ, ರಿಯಲ್ ಆಗು ನಿಜ ಜೀವನದಲ್ಲೂ ಬೇಜಾನ್ ಜಗಳ ಆಡ್ತಾನೆ ಇರ್ತೀವಿ.
ಇದೇ ಚಿಕ್ಕ ವಿಷಯಕ್ಕೆ, ಚಿಕ್ಕ ಚಿಕ್ಕ ಪುಟ್ ಪುಟ್ ವಿಷಯಕ್ಕೂ ನಾವು ಜಗಳ ಆಡ್ತಾನೆ ಇರ್ತೀವಿ.
ಆದ್ರೆ ಒಂದ್ ದಿವಸನೂ ನಾವು ಇದು
ಮುನ್ಸ್ಕೊಂಡು ಒಂದು ಡೇನು ದಾಟಿಲ್ಲ ಮುನ್ ಮುನ್ಸು ಅನ್ನೋದು
ಒಂದ್ ಡೇ ಅಲ್ಲ, ಒಂದ್ ಅರ್ಧ ಗಂಟೆನೂ ದಾಟಲ್ಲ ಬಿಡು.
ಅಷ್ಟೇ. ಸೊ ಹಾಗೇನೆ ಯಾರೆಲ್ಲ ಇಲ್ಲಿವರೆಗೂ ನೋಡಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮನೇಲೂ ಹೀಗೆ ಆಗುತ್ತಾ ಅನ್ನೋದನ್ನ ಕಮೆಂಟ್ ಮಾಡಿ ಆಯ್ತಾ?
ಸಣ್ಣ ಪುಟ್ಟ ಎಲ್ಲ ವಿಚಾರಕ್ಕೆಲ್ಲ ಜಗಳ ಆಯ್ತಾ ಇರುತ್ತೆ.
ಅದು
ಒಬ್ರಲ್ಲ ಒಬ್ರಿಗೆ ಅನುಭವ ಆಗೇ ಆಗಿರುತ್ತೆ ನಾವು ಮಾಡೋ ವಿಡಿಯೋಗಳು.
ಹಾಂ ಅದು ಪ್ಲೀಸ್ ಕಮೆಂಟ್ ಮಾಡಿ ಆಯ್ತಾ, ಇದು ನಾವು ಆಡ್ತೀವಿ ಅಂತ ಆಯ್ತಾ? ಇಲ್ಲಿವರೆಗೂ ನೋಡಿದ್ದಕ್ಕೆ ತುಂಬಾನೇ thanks, bye.
ಬಾಯ್ ಬಿಡಲ್ಲ, ಬಾಯ್.
ಇದೆಲ್ಲ ಚೆನ್ನಾಗಿ ಹೇಳ್ತಾರೆ ನನ್ನ ಮಗ. ಬಾಯ್. ಹಾಂ, ಮುತ್ಕೊಟ್ರ? ಮುತ್ಕೊಡಿ. ಹಾಂ, ಗುಡ್ ಬಾಯ್. ಹ್ಞೂ.